ರೇಣುಕಾ ಸ್ವಾಮಿ ಕೊಲೆ ಆರೋಪಿಗಳಿಗೆ ಬೇಲ ಜೈಲ ಅನ್ನುವಂಥ ಪ್ರಶ್ನೆ. ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಅರ್ಜಿಯ ವಿಚಾರಣೆ ನಡೆದಿದೆ. ಏನಾಗುತ್ತೆ? ನಟ darshan ಸೇರಿ ಏಳು ಆರೋಪಿಗಳಿಗೀಗ ಢವ ಢವ ಶುರುವಾಗಿದೆ. ಎಲ್ಲ ಆರೋಪಿಗಳಿಗೂ ಜಾಮೀನು ಸಿಕ್ಕಿದ್ಯಾ? ಸರ್ಕಾರಿ ಪರ ವಕೀಲರಿಗೆ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿದ್ದಾರೆ. ಇವರೆಲ್ಲರಿಗೂ ಜಾಮೀನು ಕೊಟ್ಟಿದ್ದಾರಾ ಅಂತ ಸಿದ್ಧಾರ್ಥ ಲೂಥ್ರಾಗೆ supreme court ಜಡ್ಜ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಜಾಮೀನು ಸಿಕ್ಕಿದೆ ಅಂತ ವಕೀಲರು ಉತ್ತರ ಕೊಡ್ತಾ ಇದ್ದಾರೆ. ಆರೋಪಿಗಳು ರಾಜಕಾರಣಿಗಳ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಜಡ್ಜ್ ಶೆಡ್ ಬಳಿ ನಡೆದ ಘಟನೆಯನ್ನ ವಕೀಲರು ನ್ಯಾಯಮೂರ್ತಿಗಳಿಗೆ ವಿವರಿಸ್ತಾ ಇದ್ದಾರೆ, ಏನೇನ್ ನಡೀತು ಅಂತ. ಕೇಸ್ ಡೀಟೇಲ್ಸ್ ಅನ್ನ ನ್ಯಾಯಮೂರ್ತಿಗಳಿಗೆ ವಕೀಲರು ವಿವರಿಸ್ತಾ ಇದ್ದಾರೆ. ರೇಣುಕಾ ಸ್ವಾಮಿ ಕೊಲೆ ಆರೋಪಿಗಳಿಗೆ ಬೇಲ ಜೈಲ ಅನ್ನುವಂಥ ಪ್ರಶ್ನೆ. ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಅರ್ಜಿಯ ವಿಚಾರಣೆ ನಡೆದಿದೆ. ಏನಾಗುತ್ತೆ? ನಟ darshan ಸೇರಿ ಏಳು ಆರೋಪಿಗಳಿಗೀಗ ಢವ ಢವ ಶುರುವಾಗಿದೆ. ಎಲ್ಲ ಆರೋಪಿಗಳಿಗೂ ಜಾಮೀನು ಸಿಕ್ಕಿದ್ಯಾ? ಸರ್ಕಾರಿ ಪರ ವಕೀಲರಿಗೆ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿದ್ದಾರೆ. ಇವರೆಲ್ಲರಿಗೂ ಜಾಮೀನು ಕೊಟ್ಟಿದ್ದಾರಾ ಅಂತ ಸಿದ್ಧಾರ್ಥ ಲೂಥ್ರಾಗೆ supreme court ಜಡ್ಜ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಜಾಮೀನು ಸಿಕ್ಕಿದೆ ಅಂತ ವಕೀಲರು ಉತ್ತರ ಕೊಡ್ತಾ ಇದ್ದಾರೆ. ಆರೋಪಿಗಳು ರಾಜಕಾರಣಿಗಳ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಜಡ್ಜ್ ಶೆಡ್ ಬಳಿ ನಡೆದ ಘಟನೆಯನ್ನ ವಕೀಲರು ನ್ಯಾಯಮೂರ್ತಿಗಳಿಗೆ ವಿವರಿಸ್ತಾ ಇದ್ದಾರೆ, ಏನೇನ್ ನಡೀತು ಅಂತ. ಕೇಸ್ ಡೀಟೇಲ್ಸ್ ಅನ್ನ ನ್ಯಾಯಮೂರ್ತಿಗಳಿಗೆ ವಕೀಲರು ವಿವರಿಸ್ತಾ ಇದ್ದಾರೆ. ರೇಣುಕಾ ಸ್ವಾಮಿ ಕೊಲೆ ಆರೋಪಿಗಳಿಗೆ ಬೇಲ ಜೈಲ ಅನ್ನುವಂಥ ಪ್ರಶ್ನೆ. ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಅರ್ಜಿಯ ವಿಚಾರಣೆ ನಡೆದಿದೆ. ಏನಾಗುತ್ತೆ? ನಟ darshan ಸೇರಿ ಏಳು ಆರೋಪಿಗಳಿಗೀಗ ಢವ ಢವ ಶುರುವಾಗಿದೆ. ಎಲ್ಲ ಆರೋಪಿಗಳಿಗೂ ಜಾಮೀನು ಸಿಕ್ಕಿದ್ಯಾ? ಸರ್ಕಾರಿ ಪರ ವಕೀಲರಿಗೆ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿದ್ದಾರೆ. ಇವರೆಲ್ಲರಿಗೂ ಜಾಮೀನು ಕೊಟ್ಟಿದ್ದಾರಾ ಅಂತ ಸಿದ್ಧಾರ್ಥ ಲೂಥ್ರಾಗೆ supreme court ಜಡ್ಜ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಜಾಮೀನು ಸಿಕ್ಕಿದೆ ಅಂತ ವಕೀಲರು ಉತ್ತರ ಕೊಡ್ತಾ ಇದ್ದಾರೆ. ಆರೋಪಿಗಳು ರಾಜಕಾರಣಿಗಳ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಜಡ್ಜ್ ಶೆಡ್ ಬಳಿ ನಡೆದ ಘಟನೆಯನ್ನ ವಕೀಲರು ನ್ಯಾಯಮೂರ್ತಿಗಳಿಗೆ ವಿವರಿಸ್ತಾ ಇದ್ದಾರೆ, ಏನೇನ್ ನಡೀತು ಅಂತ. ಕೇಸ್ ಡೀಟೇಲ್ಸ್ ಅನ್ನ ನ್ಯಾಯಮೂರ್ತಿಗಳಿಗೆ ವಕೀಲರು ವಿವರಿಸ್ತಾ ಇದ್ದಾರೆ.
ರೇಣುಕಾ ಸ್ವಾಮಿ ಕೊಲೆ ಆರೋಪಿಗಳಿಗೆ ಬೇಲ ಜೈಲ ಅನ್ನುವಂಥ ಪ್ರಶ್ನೆ. ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಅರ್ಜಿಯ ವಿಚಾರಣೆ ನಡೆದಿದೆ. ಏನಾಗುತ್ತೆ? ನಟ darshan ಸೇರಿ ಏಳು ಆರೋಪಿಗಳಿಗೀಗ ಢವ ಢವ ಶುರುವಾಗಿದೆ. ಎಲ್ಲಾ ಆರೋಪಿಗಳಿಗೂ ಜಾಮೀನು ಸಿಕ್ಕಿದ್ಯಾ? ಸರ್ಕಾರಿ ಪರ ವಕೀಲರಿಗೆ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿದ್ದಾರೆ. ಇವರೆಲ್ಲರಿಗೂ ಜಾಮೀನು ಕೊಟ್ಟಿದ್ದಾರಾ ಅಂತ ಸಿದ್ಧಾರ್ಥ ಲೂಥ್ರಾಗೆ supreme court ಜಡ್ಜ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಜಾಮೀನು ಸಿಕ್ಕಿದೆ ಅಂತ ವಕೀಲರು ಉತ್ತರ ಕೊಡ್ತಾ ಇದ್ದಾರೆ. ಆರೋಪಿಗಳು ರಾಜಕಾರಣಿಗಳ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಜಡ್ಜ್ ಶೆಡ್ ಬಳಿ ನಡೆದ ಘಟನೆಯನ್ನ ವಕೀಲರು ನ್ಯಾಯಮೂರ್ತಿಗಳಿಗೆ ವಿವರಿಸ್ತಾ ಇದ್ದಾರೆ, ಏನೇನ್ ನಡೀತು ಅಂತ. ಕೇಸ್ ಡೀಟೇಲ್ಸ್ ಅನ್ನ ನ್ಯಾಯಮೂರ್ತಿಗಳಿಗೆ ವಕೀಲರು ವಿವರಿಸ್ತಾ ಇದ್ದಾರೆ. ರೇಣುಕಾ ಸ್ವಾಮಿ ಕೊಲೆ ಆರೋಪಿಗಳಿಗೆ ಬೇಲ ಜೈಲ ಅನ್ನುವಂಥ ಪ್ರಶ್ನೆ. ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಅರ್ಜಿಯ ವಿಚಾರಣೆ ನಡೆದಿದೆ. ಏನಾಗುತ್ತೆ? ನಟ darshan ಸೇರಿ ಏಳು ಆರೋಪಿಗಳಿಗೀಗ ಢವ ಢವ ಶುರುವಾಗಿದೆ. ಎಲ್ಲಾ ಆರೋಪಿಗಳಿಗೂ ಜಾಮೀನು ಸಿಕ್ಕಿದ್ಯಾ? ಸರ್ಕಾರಿ ಪರ ವಕೀಲರಿಗೆ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿದ್ದಾರೆ. ಇವರೆಲ್ಲರಿಗೂ ಜಾಮೀನು ಕೊಟ್ಟಿದ್ದಾರಾ ಅಂತ ಸಿದ್ಧಾರ್ಥ ಲೂಥ್ರಾಗೆ supreme court ಜಡ್ಜ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಜಾಮೀನು ಸಿಕ್ಕಿದೆ ಅಂತ ವಕೀಲರು ಉತ್ತರ ಕೊಡ್ತಾ ಇದ್ದಾರೆ. ಆರೋಪಿಗಳು ರಾಜಕಾರಣಿಗಳ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಜಡ್ಜ್ ಶೆಡ್ ಬಳಿ ನಡೆದ ಘಟನೆಯನ್ನ ವಕೀಲರು ನ್ಯಾಯಮೂರ್ತಿಗಳಿಗೆ ವಿವರಿಸ್ತಾ ಇದ್ದಾರೆ, ಏನೇನ್ ನಡೀತು ಅಂತ. ಕೇಸ್ ಡೀಟೇಲ್ಸ್ ಅನ್ನ ನ್ಯಾಯಮೂರ್ತಿಗಳಿಗೆ ವಕೀಲರು ವಿವರಿಸ್ತಾ ಇದ್ದಾರೆ. ರೇಣುಕಾ ಸ್ವಾಮಿ ಕೊಲೆ ಆರೋಪಿಗಳಿಗೆ ಬೇಲ ಜೈಲ ಅನ್ನುವಂಥ ಪ್ರಶ್ನೆ. ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಅರ್ಜಿಯ ವಿಚಾರಣೆ ನಡೆದಿದೆ. ಏನಾಗುತ್ತೆ? ನಟ darshan ಸೇರಿ ಏಳು ಆರೋಪಿಗಳಿಗೀಗ ಢವ ಢವ ಶುರುವಾಗಿದೆ. ಎಲ್ಲಾ ಆರೋಪಿಗಳಿಗೂ ಜಾಮೀನು ಸಿಕ್ಕಿದ್ಯಾ? ಸರ್ಕಾರಿ ಪರ ವಕೀಲರಿಗೆ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿದ್ದಾರೆ. ಇವರೆಲ್ಲರಿಗೂ ಜಾಮೀನು ಕೊಟ್ಟಿದ್ದಾರಾ ಅಂತ ಸಿದ್ಧಾರ್ಥ ಲೂಥ್ರಾಗೆ supreme court ಜಡ್ಜ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಜಾಮೀನು ಸಿಕ್ಕಿದೆ ಅಂತ ವಕೀಲರು ಉತ್ತರ ಕೊಡ್ತಾ ಇದ್ದಾರೆ. ಆರೋಪಿಗಳು ರಾಜಕಾರಣಿಗಳ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಜಡ್ಜ್ ಶೆಡ್ ಬಳಿ ನಡೆದ ಘಟನೆಯನ್ನ ವಕೀಲರು ನ್ಯಾಯಮೂರ್ತಿಗಳಿಗೆ ವಿವರಿಸ್ತಾ ಇದ್ದಾರೆ, ಏನೇನ್ ನಡೀತು ಅಂತ. ಕೇಸ್ ಡೀಟೇಲ್ಸ್ ಅನ್ನ ನ್ಯಾಯಮೂರ್ತಿಗಳಿಗೆ ವಕೀಲರು ವಿವರಿಸ್ತಾ ಇದ್ದಾರೆ.
ರೇಣುಕಾ ಸ್ವಾಮಿ ಕೊಲೆ ಆರೋಪಿಗಳಿಗೆ ಬೇಲ ಜೈಲ ಅನ್ನುವಂಥ ಪ್ರಶ್ನೆ. ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಅರ್ಜಿಯ ವಿಚಾರಣೆ ನಡೆದಿದೆ. ಏನಾಗುತ್ತೆ? ನಟ ದರ್ಶನ್ ಸೇರಿ ಏಳು ಆರೋಪಿಗಳಿಗೀಗ ಢವ ಢವ ಶುರುವಾಗಿದೆ. ಎಲ್ಲಾ ಆರೋಪಿಗಳಿಗೂ ಜಾಮೀನು ಸಿಕ್ಕಿದ್ಯಾ? ಸರ್ಕಾರಿ ಪರ ವಕೀಲರಿಗೆ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿದ್ದಾರೆ. ಇವರೆಲ್ಲರಿಗೂ ಜಾಮೀನು ಕೊಟ್ಟಿದ್ದಾರಾ ಅಂತ ಸಿದ್ಧಾರ್ಥ ಲೂಥ್ರಾಗೆ supreme court ಜಡ್ಜ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಜಾಮೀನು ಸಿಕ್ಕಿದೆ ಅಂತ ವಕೀಲರು ಉತ್ತರ ಕೊಡ್ತಾ ಇದ್ದಾರೆ. ಆರೋಪಿಗಳು ರಾಜಕಾರಣಿಗಳ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಜಡ್ಜ್ ಶೆಡ್ ಬಳಿ ನಡೆದ ಘಟನೆಯನ್ನ ವಕೀಲರು ನ್ಯಾಯಮೂರ್ತಿಗಳಿಗೆ ವಿವರಿಸ್ತಾ ಇದ್ದಾರೆ, ಏನೇನ್ ನಡೀತು ಅಂತ. ಕೇಸ್ ಡೀಟೇಲ್ಸ್ ಅನ್ನ ನ್ಯಾಯಮೂರ್ತಿಗಳಿಗೆ ವಕೀಲರು ವಿವರಿಸ್ತಾ ಇದ್ದಾರೆ. ರೇಣುಕಾ ಸ್ವಾಮಿ ಕೊಲೆ ಆರೋಪಿಗಳಿಗೆ ಬೇಲ ಜೈಲ ಅನ್ನುವಂಥ ಪ್ರಶ್ನೆ. ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಅರ್ಜಿಯ ವಿಚಾರಣೆ ನಡೆದಿದೆ. ಏನಾಗುತ್ತೆ? ನಟ ದರ್ಶನ್ ಸೇರಿ ಏಳು ಆರೋಪಿಗಳಿಗೀಗ ಢವ ಢವ ಶುರುವಾಗಿದೆ. ಎಲ್ಲಾ ಆರೋಪಿಗಳಿಗೂ ಜಾಮೀನು ಸಿಕ್ಕಿದ್ಯಾ? ಸರ್ಕಾರಿ ಪರ ವಕೀಲರಿಗೆ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿದ್ದಾರೆ. ಇವರೆಲ್ಲರಿಗೂ ಜಾಮೀನು ಕೊಟ್ಟಿದ್ದಾರಾ ಅಂತ ಸಿದ್ಧಾರ್ಥ ಲೂಥ್ರಾಗೆ supreme court ಜಡ್ಜ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಜಾಮೀನು ಸಿಕ್ಕಿದೆ ಅಂತ ವಕೀಲರು ಉತ್ತರ ಕೊಡ್ತಾ ಇದ್ದಾರೆ. ಆರೋಪಿಗಳು ರಾಜಕಾರಣಿಗಳ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಜಡ್ಜ್ ಶೆಡ್ ಬಳಿ ನಡೆದ ಘಟನೆಯನ್ನ ವಕೀಲರು ನ್ಯಾಯಮೂರ್ತಿಗಳಿಗೆ ವಿವರಿಸ್ತಾ ಇದ್ದಾರೆ, ಏನೇನ್ ನಡೀತು ಅಂತ. ಕೇಸ್ ಡೀಟೇಲ್ಸ್ ಅನ್ನ ನ್ಯಾಯಮೂರ್ತಿಗಳಿಗೆ ವಕೀಲರು ವಿವರಿಸ್ತಾ ಇದ್ದಾರೆ. ರೇಣುಕಾ ಸ್ವಾಮಿ ಕೊಲೆ ಆರೋಪಿಗಳಿಗೆ ಬೇಲ ಜೈಲ ಅನ್ನುವಂಥ ಪ್ರಶ್ನೆ. ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಅರ್ಜಿಯ ವಿಚಾರಣೆ ನಡೆದಿದೆ. ಏನಾಗುತ್ತೆ? ನಟ ದರ್ಶನ್ ಸೇರಿ ಏಳು ಆರೋಪಿಗಳಿಗೀಗ ಢವ ಢವ ಶುರುವಾಗಿದೆ. ಎಲ್ಲಾ ಆರೋಪಿಗಳಿಗೂ ಜಾಮೀನು ಸಿಕ್ಕಿದ್ಯಾ? ಸರ್ಕಾರಿ ಪರ ವಕೀಲರಿಗೆ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿದ್ದಾರೆ. ಇವರೆಲ್ಲರಿಗೂ ಜಾಮೀನು ಕೊಟ್ಟಿದ್ದಾರಾ ಅಂತ ಸಿದ್ಧಾರ್ಥ ಲೂಥ್ರಾಗೆ supreme court ಜಡ್ಜ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಜಾಮೀನು ಸಿಕ್ಕಿದೆ ಅಂತ ವಕೀಲರು ಉತ್ತರ ಕೊಡ್ತಾ ಇದ್ದಾರೆ. ಆರೋಪಿಗಳು ರಾಜಕಾರಣಿಗಳ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಜಡ್ಜ್ ಶೆಡ್ ಬಳಿ ನಡೆದ ಘಟನೆಯನ್ನ ವಕೀಲರು ನ್ಯಾಯಮೂರ್ತಿಗಳಿಗೆ ವಿವರಿಸ್ತಾ ಇದ್ದಾರೆ, ಏನೇನ್ ನಡೀತು ಅಂತ. ಕೇಸ್ ಡೀಟೇಲ್ಸ್ ಅನ್ನ ನ್ಯಾಯಮೂರ್ತಿಗಳಿಗೆ ವಕೀಲರು ವಿವರಿಸ್ತಾ ಇದ್ದಾರೆ.